ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಇದು ಸೋಮವಾರದ ಫುಲ್ ಡೇ ವ್ಲಾಗ್ ಆಗಿರುತ್ತೆ. ಸೊ ನಾವು ಇವತ್ತು ನಮ್ಮ ಮನೆಯವರು ಭಾನುವಾರನೇ ಹೊಲ ಬಿತ್ತಿದ್ರು. ಅಲ್ಲಿ ನಾನು ಸ್ವಲ್ಪ ಕಾಳು ಹಾಕೋಣ ಅಂತ ಹೋಗಿದ್ವಿ ಇಬ್ಬರೂ. ಸೊ ತುಂಬಾ ಚೆನ್ನಾಗಿತ್ತು, ವೆದರು ಕೂಲಾಗಿತ್ತು. ಹಾಗೆಯೇ ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ನನ್ನ ಮಗನ ಸ್ಕೂಲಿಗೆ ಕಳಿಸ್ಬಿಟ್ಟು ಅದಾದಮೇಲೆ ಹೋದ್ವಿ ನಾವು. ಸ್ವಲ್ಪ ಅವರೆಕಾಳು ಹಾಗೆಯೇ ಸ್ವಲ್ಪ ಅಲಸಂದೆ ಹಾಕಿದ್ವಿ, ಬಿತ್ತನೆ ಕಾಲ ಅಲ್ವಾ ಇದು. ಸೊ ಹಾಗಾಗಿ ಹೋಗಿದ್ವಿ ನಾವು ಹಾಕೋಣ ಅಂತ. ಇವಾಗೆಲ್ಲ ಹಿಂಗಾಗ್ಬಿಟ್ಟಿದೆ ಅಂದರೆ ಮಿಷಿನಲ್ಲಿ ಕೊಯ್ಸೋದ್ರಿಂದ ಏನು ಕಾಳೇನು ಹಾಕೋದಿಲ್ಲ. ಬಟ್ ನಾನಿಲ್ಲ, ಒಂದು ಸ್ವಲ್ಪ ಸೈಡಲ್ಲಿ ಹಾಕೋಣ, ಏನಾದರೂ ತಿನ್ನೋಕ್ಕೆ ಸಿಗುತ್ತೆ ಹಸಿಕಾಯಿ ಅಂತ ಹೇಳಿದೆ. ಸೊ ಹಾಗಾಗಿ ಹೋದ್ವಿ ಹಾಕೋಣ ಅಂತ. ಬೆಳಗ್ಗೆ ಒಂದು ಟೆನ್ ತರ್ಟಿ ಲೆವೆನ್ ಆಗಿತ್ತು ನಾವು ಹೋಗೋಷ್ಟರಲ್ಲಿ. ಒಂದು one and half hour two ಅವರ್ಸಿಗೆಲ್ಲ ಮುಗಿಸ್ಕೊಂಡು ಬಂದುಬಿಟ್ವಿ. ಸೊ ಹಾಕಿದ್ವಿ. ಹೊಲ ತುಂಬಾ ನೀಟಾಗಿತ್ತು ನೋಡಲಿಕ್ಕೆ, ಚೆನ್ನಾಗಿತ್ತು, ವೆದರು ಚೆನ್ನಾಗಿತ್ತು. ಹಾಗೆಯೇ ತುಂಬ ಆ ಕಡೆ ಎಲ್ಲ ಫುಲ್ ಮರ ಗಿಡಗಳೆಲ್ಲ ತುಂಬ ಇದೆ, ನೋಡೋಕ್ಕೆ ಚೆನ್ನಾಗಿತ್ತು. ಅದೆಲ್ಲನೂ ಒಂದಷ್ಟು ವೀಡಿಯೋಸ್ ತೊಗೊಂಡೆ. ಅದಾದಮೇಲೆ ನಾವು ಹಾಕಿದ್ವಿ. ಒಂದು ಲೆವೆನ್ ಥರ್ಟಿ ಟ್ವೆಲ್ ಥರ್ಟಿ ಆಗಿತ್ತು ನಾವು ಹಾಕಸ್ ಹಾಕಿದ್ದೆಲ್ಲ ಮುಗಿಯೋಷ್ಟರಲ್ಲಿ. ಅದಾದಮೇಲೆ ಸಂಜೆ ಒಂದು ಫಂಕ್ಷನ್ ಇತ್ತು, ಹೋಗಬೇಕಿತ್ತು. ಹಾಗಾಗಿ ಬೇಗ ಬೇಗ ಮಾಡ್ತಿದ್ರು ನಮ್ಮ ಮನೆಯವರೆಲ್ಲ. ಈ ಥರ ಗುಳಿ ಹಾಕ್ಕೊಡ್ತಿದ್ರು. ನಾನು ಕಾಳೆಲ್ಲ ಒಂದೆರಡೆರಡು ಹಾಕಿ ಸುಮ್ಮನೆ ಹಾಗೆ ಮುಚ್ತಿದ್ದೆ ಕಾಲಲ್ಲೇ. ಸೊ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಬಂದು ಫಂಕ್ಷನ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ನನ್ನ ಮಗನೂ ಬರ್ತಾನೆ ಸ್ಕೂಲಿಂದ. ಸೊ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಒಂದು ಜಾತ್ರೆ ಇತ್ತು ಹೇಳಿದರು ನಮ್ಮ ರಿಲೇಷನ್ಸೇ. ಸೊ ಅಲ್ಲಿಗೆ ಹೋಗಬೇಕಿತ್ತು, ಅದಕ್ಕೆ ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿದ್ವಿ. ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ರೆಡಿ ಆದೆ, ಸ್ಯಾರಿ ಹಾಕ್ಕೊಂಡು. ಜಾತ್ರೆ ಇತ್ತಲ್ವ, ಸೊ ಹಾಗಾಗಿ ನಾನು ರೇರಾಗಿ ಸ್ಯಾರೀಸ್ ಹಾಕ್ಕೋತೀನಿ, ಏನಾದರೂ ಫಂಕ್ಷನ್ಸ್ ಇದ್ದರೆ ಮಾತ್ರ. ಹಾಗಾಗಿ ಹಾಕ್ಕೊಂಡು ರೆಡಿಯಾಗಿ ನನ್ನ ಮಗನಿಗೂ ರೆಡಿ ಮಾಡಿದೆ, ಅವನು ಸ್ಕೂಲಿಂದ ಬಂದಿದ್ದ. ಸೊ ಎಲ್ಲರೂ ರೆಡಿಯಾಗಿ ಹೊರಡ್ತಿದ್ದೀವಿ ಈಗ ಫಂಕ್ಷನ್ಗೆ. ಇಲ್ಲಿ ಮನೆ ಬಿಡೋಷ್ಟರಲ್ಲೇ ಫೋರ್ ಆಗಿಬಿಟ್ಟಿತ್ತು, ನನ್ನ ಮಗ ಬರೋದೇ ತ್ರೀ ತರ್ಟಿಗೆ. ಸೊ ಹಾಗಾಗಿ ಫೋರ್ ಓ ಕ್ಲಾಕ್ ಆಗಿತ್ತು ನಾವೆಲ್ಲ ರೆಡಿಯಾಗಿ ಮನೆ ಬಿಡೋದಕ್ಕೆ. ಸೊ ಇಲ್ಲಿಂದ ಒಂದು ಏಯ್ಟ್ ಕಿಲೋಮೀಟರ್ಸ್ ಆಗುತ್ತೆ ನಮ್ಮ ಮನೆಯಿಂದ ಅವ್ರ ಊರು. ಸೊ ಹೋದ್ವಿ, ಹೋಗಿ ಅಲ್ಲಿ ಊಟ ಎಲ್ಲ ಮಾಡಿಕೊಂಡು ಎಂಜಾಯ್ ಮಾಡಿದ್ವಿ. ನಮ್ಮ ದೊಡ್ಡಪ್ಪನ ಮಗಳು ಮನೆಯಲ್ಲಿ ಫಂಕ್ಷನ್ ಇದ್ದಿದ್ದು. ಸೊ ಎಲ್ಲರೂ ಮಕ್ಕಳೆಲ್ಲ ಕುತ್ಕೊಂಡು ಆಟ ಆಡ್ತಿದ್ವಿ, ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿದ್ವಿ, ಊಟ ಮಾಡಿ ಎಂಜಾಯ್ ಮಾಡಿ ಅಲ್ಲಿಂದ ಹೊರಟ್ವಿ. ಒಂದು ಸಿಕ್ಸ್ ಥರ್ಟಿ ಹಂಗಾಗಿತ್ತು ಹೊರಡೋಷ್ಟರಲ್ಲಿ. ಮನೆಗೆ ಬರೋಷ್ಟರಲ್ಲಿ ಒಂದು ಸಿಕ್ಸ್ ಫಿಫ್ಟಿಗೆಲ್ಲ ಮನೆಗೆ ಬಂದುಬಿಟ್ವಿ. ಒಂದು twenty five to thirty minutes ಅಷ್ಟೇ ಜರ್ನಿ. ಸೊ ಊಟ ಮಾಡಿ ಎಲ್ಲರೂ ಕುತ್ಕೊಂಡಿದ್ವಿ. ಅವ್ರ ಮಕ್ಕಳು ಮೂವರು ಹೆಣ್ಮಕ್ಳು, ಹಾಗೆಯೇ ಅವ್ರ ಮೈದನ ಮಕ್ಕಳು ಇಬ್ಬರು ಹೆಣ್ಮಕ್ಳು ಎಲ್ಲರೂ ಇದ್ದರು. ಅವ್ರ ಜೊತೆ ಎಲ್ಲ ನನ್ನ ಮಗ ತುಂಬ ಖುಷಿಯಾಗಿ ಆಟ ಆಡ್ದ. ಸೊ ಸ್ವಲ್ಪ ಹೊತ್ತೆಲ್ಲ ಟೈಮ್ ಸ್ಪೆಂಡ್ ಮಾಡಿದ್ವಿ ಚೆನ್ನಾಗಿ. ತುಂಬಾ ವರ್ಷ ಆಗಿಬಿಟ್ಟಿತ್ತು ನಾನು ಅವ್ರ ಮನೆಗೆ ಹೋಗಿ, ಹಾಗಾಗಿ ಹೋಗಿ ಸ್ವಲ್ಪ ಹೊತ್ತೆಲ್ಲ ಟೈಮ್ ಸ್ಪೆಂಡ್ ಮಾಡಿ ಬಂದ್ವಿ. Thanks for watching. ಹೀಗೆ ಸಪೋರ್ಟ್ ಮಾಡಿ. ಲಾಂಗ್ ವೀಡಿಯೋಸ್ನ ಇನ್ನೂ ಜಾಸ್ತಿ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ನನಗೆ ಸಪೋರ್ಟ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. Thank you everyone.